ಎಲ್ಲ ಬಂಧುಗಳೇ, ನಿಮಗೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ದಿನಾಂಕ ಇಪ್ಪತ್ತ್ನಾಲ್ಕು, ಇದೇ ತಿಂಗಳ ದಿನಾಂಕ ಇಪ್ಪತ್ತ್ನಾಲ್ಕು ಹನ್ನೊಂದು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ನಮ್ಮ ಎಮ್ ಬಿ ಎ ಮಹಾವಿದ್ಯಾಲಯದ Management Business Administration M B A ಮಹಾವಿದ್ಯಾಲಯದ ಇಪ್ಪತ್ತೈದನೇ ವರ್ಷದ ಬೆಳ್ಳಿ ಹಬ್ಬವನ್ನು ಆಚರಣೆ ಮಾಡ್ತಾಯಿದ್ದೀವಿ. ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಪ್ರಾರಂಭ ಆಗಿ ನಮ್ಮ ಸಂಸ್ಥೆಯ ನೂರ ಹದಿನೆಂಟು ವರ್ಷಗಳ ಸುದೀರ್ಘ ಇತಿಹಾಸದ ಈ ಶಿಕ್ಷಣ ಸಂಸ್ಥೆ ನೂರ ಎಪ್ಪತ್ತು ಅಂಗಸಂಸ್ಥೆಗಳ ಪೈಕಿ ಈ ಎಮ್ ಬಿ ಎ ಮಹಾವಿದ್ಯಾಲಯ ಕೂಡ ನಮಗೊಂದು ಪ್ರೆಸ್ಟೀಜಿಯಸ್ ಇನ್ಸ್ಟಿಟ್ಯೂಟು. ಪ್ರತಿ ವರ್ಷ ಅರವತ್ತು ವಿದ್ಯಾರ್ಥಿಗಳ ಪ್ರವೇಶದೊಂದಿಗೆ ಪ್ರಾರಂಭ ಆಗಿದೆ. ಈಗ ಇಪ್ಪತ್ತೈದನೇ ವರ್ಷದ ಬೆಳ್ಳಿ ಹಬ್ಬವನ್ನು ಆಚರಣೆ ಮಾಡ್ತಾಯಿದ್ದೀವಿ. ಈ ಇಪ್ಪತ್ತೈದು ವರ್ಷದಲ್ಲಿ ಅತ್ಯುತ್ತಮವಾದ ಕಟ್ಟಡ, ಒಂದು ಮುಖ್ಯ ಮಹಾವಿದ್ಯಾಲಯದ ಕಟ್ಟಡ, ಅದರ ಪಕ್ಕದಲ್ಲಿ ಲೈಬ್ರರಿ, ಅದರ ಮೇಲೆ ಆಡಿಟೋರಿಯಂ, ಸುಸಜ್ಜಿತವಾದಂಥ ಎಮ್ ಬಿ ಎ ಇನ್ಸ್ಟಿಟ್ಯೂಟು ಕೆಲಸ ಮಾಡ್ತಾಯಿದೆ. ಎಲ್ಲ ಬೋಧನಾ ಕೊಠಡಿಯೊಳಗೆ smart board, networking, C C camera ಹಾಗೂ ಧ್ವನಿವರ್ಧಕ, ಸೌಂಡ್ ಸಿಸ್ಟಮ್ಗಳು, ವೈಫೈ ಸೌಕರ್ಯವನ್ನೆಲ್ಲವನ್ನು ಕೊಟ್ಟಿದೆ. ಅರವತ್ತು ವಿದ್ಯಾರ್ಥಿಗಳಿಗೆ ಅರವತ್ತು ಗಣಕಯಂತ್ರಗಳು, M B A two hundred M B P S ವೇಗದ ಅಂತರ್ಜಾಲ ವ್ಯವಸ್ಥೆ, ವೈಫೈ ಸಾಫ್ಟ್ವೇರ್ ಡೇಟಾಬೇಸ್ ಒಳಗೊಂಡ ಕಂಪ್ಯೂಟರ್ ಲ್ಯಾಬು ಪ್ರಾಯ ವಿದ್ಯಾರ್ಥಿಗಳಿಗೆ ಪ್ರಾಯೋಗಿಕ ಶಿಕ್ಷಣ ನೀಡಲು ಅನುಕೂಲ ಆಗಿದೆ. ಸಂಪೂರ್ಣ ಕಂಪ್ಯೂಟರೈಸ್ಡ್ ಆದಂಥ ಈ ಸಂಸ್ಥೆ ಆಡಳಿತಾತ್ಮಕ ಕಾರ್ಯಗಳನ್ನು ಅತ್ಯಂತ ಸರಳವಾಗಿ ನಿರ್ವಹಿಸುತ್ತಾ ಬಂದಿದೆ.